ಕಾಂಗ್ರೆಸ್ ಮನೆಯ ಪಟ್ಟದ ಆಟಕ್ಕೆ ಬಿತ್ತ ಬ್ರೇಕ್, ವಿರೋಧಿಗಳಿಗೆ ಖಡಕ್ ಸಂದೇಶವನ್ನ ಕೊಟ್ರ ಸಿಎಂ. ಸೆಪ್ಟೆಂಬರ್ ಕ್ರಾಂತಿಯ ಮಧ್ಯೆ Siddaramaiah ನವರು ಖಡಕ್ ಸಂದೇಶವನ್ನ ಕೊಟ್ರ. ಒಂದೇ ಕಲ್ನಲ್ಲಿ ಎರಡು ಹಕ್ಕಿ ಹೊಡೆದಿದ್ದಾರೆ Siddaramaiah ನವರು. ಡಿಕೆ ಶಿವಕುಮಾರನ್ನ ಸಿಎಂ ಮಾಡುವಂತೆ ಆಪ್ತರು ಬ್ಯಾಟಿಂಗ್ ಮಾಡ್ತಾ ಇದ್ರು. ಸುರ್ಜೇವಾಲಾ ಮುಂದೆ ಕೂಡ ಶಾಸಕರು ಒತ್ತಡವನ್ನ ಹಾಕ್ತಾ ಇದ್ರು. ಅಲ್ಲಿಗೆ ಒಂದೇ ಕಲ್ನಲ್ಲಿ ಎರಡು ಹಕ್ಕಿ ಹೊಡೆದಿದ್ದಾರೆ Siddaramaiah ನವರು. ಕಾಂಗ್ರೆಸ್ ಉಸ್ತುವಾರಿ ಇರೋವಾಗ್ಲೇ Siddaramaiah ನವರು ಖಡಕ್ ಸಂದೇಶವನ್ನ ಕೊಟ್ಟಿದ್ದಾರೆ. ನಾನೇ ಐದು ವರ್ಷ ಸಿಎಂ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ Siddaramaiah ನವರು ನಿನ್ನೆ. ಅಧಿಕಾರ ಹಂಚಿಕೆ ಚರ್ಚೆಗೆ ಚೆಕ್ಮೇಟ್ ಇಟ್ರ ಸಿಎಂ. ಸಿಎಂ ಬಹಿರಂಗ ಮಾತು ಹೈಕಮಾಂಡ್ಗೆ ಖಡಕ್ ಸಂದೇಶ ಹೋದಂತಿದೆ. ಒಂದೇ ಮಾತಿನಲ್ಲಿ ಎಲ್ಲದಕ್ಕೂ ಬ್ರೇಕ್ ಹಾಕಿದ್ದಾರೆ Siddaramaiah ನವರು. ಡಿಕೆ ಶಿವಕುಮಾರ್ ಅವರ ಪರವಾಗಿ ಮಾತಾಡ್ತಾ ಇದ್ದಂತ ಶಾಸಕರು ಮತ್ತೊಂದು ಕಡೆ ಹೈಕಮಾಂಡ್ಗೂ ಕೂಡ ಖಡಕ್ ಸಂದೇಶವನ್ನ ಕೊಟ್ಟಂತಿತ್ತು Siddaramaiah ನವರ ಈ ಸ್ಟೇಟ್ಮೆಂಟ್. ಡಿಕೆ ಶಿವಕುಮಾರ್ ಬೆಂಬಲಿಗರ ಪ್ಲಾನ್ಗೆ Siddaramaiah ನವರು ನೇರವಾಗಿ ಉತ್ತರ ಕೊಟ್ಟಿದ್ದಾರೆ. ಐದು ವರ್ಷ ನಾನೇ ಸಿಎಂ, ನಮ್ಮದೇ ಸರ್ಕಾರ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇಷ್ಟು ದಿನ Siddaramaiah ನವರ ಆಪ್ತ ಬಳಗದಲ್ಲಿದ್ದವರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರು. Siddaramaiah ನವರೇ ಐದು ವರ್ಷ ಅಧಿಕಾರಾವಧಿಯನ್ನ ಪೂರ್ಣಗೊಳಿಸ್ತಾರೆ, ಯಶಸ್ವಿಯಾಗಿ ಐದು ವರ್ಷ ನಮ್ಮದೇ ಸರ್ಕಾರ, Siddaramaiah ನವರೇ ಮುಖ್ಯಮಂತ್ರಿ ಅಂತ. ಆದ್ರೆ ಈ ಬಾರಿ Siddaramaiah ನವರೇ ಅಖಾಡಕ್ಕಿಳಿದು ನೇರವಾದ ಸಂದೇಶವನ್ನ ಡಿಕೆ ಶಿವಕುಮಾರ್ ಅವರ ಆಪ್ತರಿಗೂ ಕೊಟ್ಟಿದ್ದಾರೆ, ಹೈಕಮಾಂಡ್ಗೂ ಕೊಟ್ಟಂತಿದೆ.
ಬಿಜೆಪಿಯವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಬರೀ ಸುಳ್ಳೇ ಹೇಳೋದವರು, ಸತ್ಯಗಳು ಗೊತ್ತೇ ಇಲ್ಲ ಅವರಿಗೆ. ಅವ್ರು ನಂಬ್ತಾರ ಬಿಡ್ತಾರ ನಮಗ್ ಗೊತ್ತಿಲ್ಲ. ನಾವು ಎಲ್ಲ ಒಟ್ಟಾಗಿದ್ದೀವಿ. ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ. ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ. ಅದರಿಂದ ಅವರು ಹಗಲು ಕನಸು ಕಾಣ್ತಾ ಇದ್ದಾರೆ ಪಾಪ. ಬಿಜೆಪಿಯವರು ಹಗಲು ಕನಸು ಕಾಣ್ತಾ ಇದ್ದಾರೆ.
ತಾವು ಐದು ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
ನಿನಗೆ ಯಾಕೆ ಅನುಮಾನ ಬಂದೈತಪ್ಪ?
ಈಗ ಅವ್ರು ಬಿಜೆಪಿ ಅವ್ರು ಹೇಳ್ತಾರೆ, ಬಿಜೆಪಿ ಅವರು ಡಿಸೆಂಬರ್ ನವೆಂಬರ್ಗೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದಾರೆ ಸರ್.
ನಿನ್ಗೆ ಯಾಕೆ ಅನುಮಾನ ಬಂದಿದೆ? ಯಾರು ಬಿಜೆಪಿ ಬಿಜೆಪಿಯವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಬರೀ ಸುಳ್ಳೇ ಹೇಳೋದವರು, ಸತ್ಯಗಳು ಗೊತ್ತೇ ಇಲ್ಲ ಅವರಿಗೆ. ಅವ್ರು ನಂಬ್ತಾರ ಬಿಡ್ತಾರ ನಮಗ್ ಗೊತ್ತಿಲ್ಲ. ನಾವು ಎಲ್ಲ ಒಟ್ಟಾಗಿದ್ದೀವಿ. ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ. ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ. ಅದರಿಂದ ಅವರು ಹಗಲು ಕನಸು ಕಾಣ್ತಾ ಇದ್ದಾರೆ ಪಾಪ. ಬಿಜೆಪಿಯವರು ಹಗಲು ಕನಸು ಕಾಣ್ತಾ ಇದ್ದಾರೆ.
ತಾವು ಐದು ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
ನಿನಗೆ ಯಾಕೆ ಅನುಮಾನ ಬಂದೈತಪ್ಪ?
ಈಗ ಅವ್ರು ಬಿಜೆಪಿ ಅವ್ರು ಹೇಳ್ತಾರೆ, ಬಿಜೆಪಿ ಅವರು ಡಿಸೆಂಬರ್ ನವೆಂಬರ್ಗೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದಾರೆ ಸರ್.
ನಿನ್ಗೆ ಯಾಕೆ ಅನುಮಾನ ಬಂದಿದೆ? ಯಾರು ಅವರು?
ಬಿಜೆಪಿ ಅವರು, ಜೆಡಿಎಸ್ ಅವರು ಸರ್.
ನಮ್ಮ ಹೈಕಮಾಂಡ?
ನಮ್ಮ ಎಮ್ ಎಲ್ ಎ.
ಹಾ,
ಅಶೋಕ್ ಅವ್ರು ಹೇಳ್ತಾ ಇದಾರೆ ಎಲ್ಲ ಕಡೆ.
ನಮ್ಮ ಹೈಕಮಾಂಡ್ ಏನ್ರಿ ಅವರು, ಬಿಜೆಪಿ ಅವರು ಏನ್ ಹೇಳ್ತಾರೆ ಅನ್ನೋದು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಅಧಿಕಾರ ಹಂಚಿಕೆಯ ಬಗ್ಗೆ ಚರ್ಚೆ ಪದೇ ಪದೇ ಮುನ್ನೆಲೆಗೆ ಬರ್ತಾ ಇದೆ ಕಾಂಗ್ರೆಸ್ನಲ್ಲಿ, ಮತ್ತೆ ತಣ್ಣಗಾಗತ್ತೆ. ಆದ್ರೆ ಈಗ ಡಿ ಕೆ ಶಿವಕುಮಾರ್ ಅವರ ಆಪ್ತ ಬಳಗದಲ್ಲಿರೋರು ನೇರವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರು, ಯಾಕೆ ಡಿ ಕೆ Shivakumar ಸಿಎಂ ಆಗ್ಬಾರ್ದು ಅಂತ. Siddaramaiah ನಿನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ ಒಂದ್ ಖಡಕ್ ಸಂದೇಶ ಅನ್ಬೋದಾ ಡಿ ಕೆ ಶಿವಕುಮಾರ್ ಆಪ್ತರಿಗೂ ಮತ್ತೊಂದ್ ಕಡೆ ಹೈಕಮಾಂಡಿಗೂ ಕೂಡ?
ಖಂಡಿತ ಶ್ವೇತಾ, ಯಾಕಂದರೆ ನಿನ್ನೆ ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಆ ಸ್ಟೇಟ್ಮೆಂಟನ್ನು ಮಾಡಿ, ಅಂದರೆ ಐದು ವರ್ಷ ನಾನೇ ಸಿ ಎಂ ಆಗಿರ್ತೀನಿ, ಅನುಮಾನ ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ರು. ಮತ್ತು ಆ ಆ ಒಂದು ಕ್ಲಾರಿಫಿಕೇಶನ್ ಏನಿತ್ತು ಅದು ಅನಿವಾರ್ಯ ಕೂಡ ಆಗಿತ್ತು. ಯಾಕಂದರೆ ಅಷ್ಟರ ಮಟ್ಟಿಗೆ ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಸುರ್ಜೇವಾಲಾ ಬಂದಾಗಲೇ ಡಿ ಕೆ ಶಿವಕುಮಾರ್ ಬೆಂಬಲಿತ ಶಾಸಕರು ಬಹಿರಂಗವಾಗಿ ಹೇಳಿಕೆ ಶುರು ಮಾಡಿದ್ರು. ಜೊತೆಗೆ ಸುರ್ಜೇವಾಲಾ ಮುಂದೆಯೂ ಕೂಡ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು, ಮಾಡದೇ ಇದ್ದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರಬೇಕು ಅಂದರೆ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಡಿಮ್ಯಾಂಡನ್ನು ಸುರ್ಜೇವಾಲಾ ಅವರ ಮುಂದೆ ಕೂಡ ಇಟ್ಟಿದ್ರು ಮತ್ತು ಅದು ಬಹಿರಂಗವಾಗಿಯೂ ಕೂಡ ಹೇಳಲಿಕ್ಕೆ ಶುರು ಮಾಡಿದ್ರು. ಅಂದರೆ ರಾಜ್ಯಕ್ಕೆ ಸುರ್ಜೇವಾಲಾ ಬಂದ ಮೇಲೆ ಅವರ ಮೂಲಕ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಒತ್ತಡ ಕಾಂಗ್ರೆಸ್ನಲ್ಲಿ ಇದೆ, ಶಾಸಕರು ಆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಸಂದೇಶವನ್ನ ಸುರ್ಜೇವಾಲಾ ಮೂಲಕ ದೆಹಲಿಗೆ ತಲುಪಿಸುವಂಥ ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಬಣದ ಶಾಸಕರು ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಸಿಎಂ ಒಂದೇ ಒಂದು ಸ್ಟೇಟ್ಮೆಂಟ್ನಲ್ಲಿ ಇದೇ ಸುರ್ಜೇವಾಲಾ ರಾಜ್ಯದಲ್ಲೇ ಇರುವಾಗ ಶಾಸಕರ ಪಕ್ಷ ಒನ್ ಟು ಒನ್ ಸಭೆ ನಡೆಸ್ತಾ ಇರುವಂಥ ಸಂದರ್ಭದಲ್ಲೇ ಈ ಒಂದು ಮೆಸೇಜನ್ನು ಸುರ್ಜೇವಾಲಾ ಮೂಲಕ ಹೈಕಮಾಂಡ್ಗೂ ಕೂಡ ರವಾನೆ ಮಾಡಿದ್ದಾರೆ. ಯಾಕಂದರೆ Siddaramaiah ಇಷ್ಟು ದಿನ ಯಾವುದೇ ರೀತಿಯಾದಂತಹ ಈ ಥರದ ಬಹಿರಂಗ ಹೇಳಿಕೆಗಳನ್ನು ನೀಡಿರಲಿಲ್ಲ. ವಿಧಾನಸಭೆಯ ಒಳಗಡೆ ಪ್ರತಿಪಕ್ಷಗಳು ಟೀಕೆ ಮಾಡುವಂಥ ಸಂದರ್ಭದಲ್ಲಿ ಮುಂದಿನ ಬಜೆಟ್ ನಾನೇ ಮಾಡ್ತೀನಿ, ಮುಂದಿನ ಮೂರು ಬಜೆಟ್ ನಾನೇ ಮಂಡಿಸ್ತೀನಿ ಅನ್ನುವಂಥ ಹೇಳಿಕೆಗಳನ್ನು Siddaramaiah ಕೊಟ್ಟಿದ್ರು. ಆದರೆ ಬಹಿರಂಗವಾಗಿ ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿ ಇರ್ತೀನಿ ಅನ್ನುವಂಥದ್ದನ್ನು ಎಲ್ಲಿಯೂ ಕೂಡ ಹೇಳಿರಲಿಲ್ಲ. ಆದರೆ ಅದು ಹೇಳುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು. ಹಾಗಾಗಿ Siddaramaiah ಕೂಡ ಹೈಕಮಾಂಡ್ಗೆ ಒಂದು ನೇರ ಸಂದೇಶ ಮತ್ತು ಒಂದು ಗಟ್ಟಿ ಮೆಸೇಜನ್ನು ಪಾಸ್ ಮಾಡಿದ್ದಾರೆ. ಯಾರ ಯಾರನ್ನ ಬಳಸ್ಕೊಂಡು ಹೈಕಮಾಂಡ್ನ ಮೇಲೆ ಒತ್ತಡ ಹಾಕುವಂಥ ಪ್ರಯತ್ನವನ್ನು ಅವರ ಶಾಸಕರು ಮಾಡಿದ್ರು, ಅವರ ಮೂಲಕವೇ ಹೈಕಮಾಂಡ್ ಅಂದರೆ ಸುರ್ಜೇವಾಲಾ ಮೂಲಕವೇ ಹೈಕಮಾಂಡ್ಗೆ Siddaramaiah ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸೊ ಇದು ಇದೇನು ಇದು ಇಲ್ಲಿಗೆ ನಿಲ್ಲುತ್ತಾ ಅಂತಿಲ್ಲ. ಯಾಕಂದ್ರೆ ಕಳೆದ ಆರು ತಿಂಗಳಿನ ಬೆಳವಣಿಗೆಯನ್ನ ನೋಡಿದಾಗ ಈ ರೀತಿಯಾದಂಥ ಪದೇ ಪದೇ ಹೇಳಿಕೆಗಳು ಬರುತ್ತೆ, ಆಮೇಲೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡುತ್ತೆ ಅಥವಾ ಡಿ ಕೆ ಶಿವಕುಮಾರ್ ಅವರು ಮಧ್ಯಪ್ರವೇಶ ಮಾಡ್ತಾರೆ, ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಅದೆಲ್ಲ ತಣ್ಣಗಾಗ್ತಾ ಇತ್ತು. ಈ ಹಿಂದೆ ಒಂದು ರಾಷ್ಟ್ರೀಯ ವಾಹಿನಿಗೆ ಸಂದರ್ಶನ ಕೊಟ್ಟಂಥ ಸಂದರ್ಭದಲ್ಲೂ ಕೂಡ ಮಂಡ್ಯದಲ್ಲಿ Siddaramaiah ಮಾತನಾಡಿದ್ರು, ಆ ರೀತಿಯಾದಂಥ ಯಾವುದೇ ಒಪ್ಪಂದ ನಮ್ಮ ನಡುವೆ ಆಗಿಲ್ಲ ಅನ್ನುವಂಥದ್ದನ್ನು Siddaramaiah ನವರು ಕ್ಲಾರಿಫೈ ಮಾಡಿದ್ರು. ಆದರೆ ನಾನೇ ಐದು ವರ್ಷ ಇರ್ತೀನಿ ಅನ್ನೋದ್ರ ಬಗ್ಗೆ ಹೇಳಿರಲಿಲ್ಲ. ಆದರೆ ಈಗ ತಾರಕಕ್ಕೆ ಹೋದಂಥ ಸಂದರ್ಭದಲ್ಲಿ ಅದರಲ್ಲೂ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಡಿ ಕೆ ಶಿವಕುಮಾರ್ ಅವರನ್ನ ಸಿ ಎಂ ಮಾಡಲೇಬೇಕು ಅನ್ನುವಂತಹ ಪದೇ ಪದೇ ಹೇಳಿಕೆಗಳು ಮತ್ತು ರಾಜ್ಯ ಉಸ್ತುವಾರಿ ಮುಂದೆಯೂ ಕೂಡ ಅದೇ ವಾದವನ್ನು ಮುಂದಿಡಕ್ಕೆ ಶುರು ಮಾಡಿದಾಗ ಇನ್ನು ಸುಮ್ಮನಿದ್ರೆ ಇದು ಸರಿ ಹೋಗಲ್ಲ ಅನ್ನುವಂತಹ ಮನವರಿಕೆ ಆದಂಗೆ ಕಾಣಿಸ್ತಾ ಇದೆ Siddaramaiah ನವರಿಗೆ. ಆ ಕಾರಣಕ್ಕಾಗಿ ಸುರ್ಜೇವಾಲಾ ಮೂಲಕ ದೆಹಲಿಗೆ ಒಂದು ಗಟ್ಟಿ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಅವರು ಮಾತನಾಡಿದ ಮೇಲೆ ಯಾರು ಬೇರೆಯವರಿಗೆ ಮಾತನಾಡ್ಲಿಕ್ಕೆ ಅವಕಾಶ ಇಲ್ಲ. ಆ ಕಾರಣಕ್ಕಾಗಿ ನಿನ್ನೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಕೂಡ ನೀವು ಗಮನಿಸಬಹುದು. What option I have ಅಂತ ಹೇಳಿದ್ರೆ ನನಗೆ ಯಾವುದೇ ಆಯ್ಕೆಗಳು ಇಲ್ಲ, Siddaramaiah ಅವರನ್ನ ಬಲಪಡಿಸ್ತೀವಿ, Siddaramaiah ಬೆಂಬಲಕ್ಕೆ ಇರ್ತೀವಿ, ನಮ್ಮ ನಮ್ಮದು ಹೈಕಮಾಂಡ್ ಪಕ್ಷ, ಕಾರ್ಯಕರ್ತರು ನಮ್ಮನ್ನು ನಂಬಿ ಅಧಿಕಾರಕ್ಕೆ ತಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ರೆ, ಅಂದರೆ Siddaramaiah ನವರ ಹೇಳಿಕೆಯನ್ನ ಯಾರು ಟೀಕೆ ಮಾಡೋದಾಗ್ಲಿ ಅದನ್ನು ತೆಗೆದು ಹಾಕೋದಾಗ್ಲಿ ಆ ಥರದ ಒಂದು ಪ್ರಯತ್ನಕ್ಕೆ ಡಿ ಕೆ ಶಿವಕುಮಾರ್ ಅವರು ಮುಂದಾಗಲಿಲ್ಲ, ಶಾಸಕರು ಕೂಡ ಮುಂದಾಗ್ತಾ ಇಲ್ಲ ಶ್ವೇತಾ. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ಹೈಕಮಾಂಡ್ಗೆ ಒಂದು ಗಟ್ಟಿ ಸಂದೇಶವನ್ನ ಮುಖ್ಯಮಂತ್ರಿಗಳು ರವಾನೆ ಮಾಡಿದ್ದಾರೆ Shweta.
Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.